ಅಲ್ಲ ಕಣತೆ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ವಲ್ಲ ನೀವು? ಅದಕ್ಕಂಗೆ ನೀವೇ ನಿಮ್ಮ ಮಗನ ಆಟಕ್ಕೆ ಬಿದ್ದಿದ್ದೀರಿ, ಹೇಳಿ ಒಸಿಯ. ಈಗ ರಮೇಶಂಗ ಆಗಿರೋ ಸಾಕಾಗ್ಬೇಡ್ದ, ಸಾಸ್ತಿ ಒಸಿಯಾಗಿಸದ ಇನ್ನುವೇ ಕಂಪ್ಲೇಂಟ್ ಕೊಡ್ತೀನಿ ಅಂತ ನಿಂತಿದ್ದೀರಲ್ಲ. ಈಗಲೇ ನ್ಯಾಯ ತೀರ್ಮಾನ ಎಲ್ಲ ಮಾಡವ್ರೆ, ಇದಕ್ಕಿಂತ ಇನ್ನೇನು ಬೇಕು? ನಂದೇನಿದ್ದದು ಲಕ್ಷ್ಮಿ? ಹಾ, ನಂದೇನಿದ್ದದು? ಅದೇ ಅಂತವ್ರಿಗೆ ಶಿಕ್ಷೆ ಕೊಡ್ಸ್ಬೇಕು ಕತೆ. ಏಯ್, ಹಂಗೆ ಬುಟ್ಟಂಗಾಯ್ಕಿಲ್ವ ಅವಳನ್ನ? ಅವಳು ಮಾಡಿರೋ ಕೆಲ್ಸಕ್ಕೆ ಅವಳು ಹಂಗೆ ಬುಟ್ಟಂಗಾಯ್ಕಿಲ್ವ ಹೇಳು? ಇಲ್ಲಿ ನಿನ್ನ ಗಂಡ ಆಟ ಹಿಡ್ಕೋತಾನೆ, ಬೋಗ ಹೋಗದ ಬಾ ಹೋಗದ ಕಂಪ್ಲೇಂಟ್ ಕೊಡು ಬಾ ಅಂತ. ನೀನು ನೋಡ್ರೆ ಬೇಡ ಅಂತ ಕೂತಿದಿ. ಹಾಂ, ನಾನು ಎತ್ತಾಗಂತ ಸಾಯನೇ ಎತ್ತಾಗಿ ಎತ್ತಾಗ ಸಾಯನ ಹೇಳು. ಅವ್ನು ನೋಡ್ರೆ ಹಂಗಾಡ್ತಾನೆ, ನೀನು ನೋಡ್ರೆ ಹಿಂಗಾಡ್ತಿದ್ದಿ, ನಿನ್ನ ಮಕ್ಳು ನೋಡಿದ್ರೆ ಹಂಗೆ ಆಡ್ತಾರೆ. ಹಾಂ, ಎತ್ತೆತ್ತಾಗಂತ ಸಾಯನೇ ನನಗೂ ವಯಸ್ಸಾಯ್ತು, ನೀವು ನಾಲ್ಕು ದಿವಸ ನೆಮ್ಮದಿ ಬೇಡವಾ? ಅಲ್ಲ ಕಣತೆ, ನಾನು ಏನೋ ಮಾತಾಡಿದ್ರೆ ನೀವೇನೋ ಹೇಳ್ತಾ ಕೂತಿದ್ದೀರಲ್ಲತ್ತೆ. ನೀವು ಒಂಚೂರಾರು ಗೊತ್ತಾಗ್ಬೇಡ್ದ? ನಿನ್ ದಮ್ಮಯ್ಯ ಕಣತೆ ಅತ್ತೆ, ನಿಮ್ ಬೇಕಾದ್ರೆ ನಿಮ್ಮ ಕಾಲಿಗೆ ಬೇಕಾದ್ರೆ ಬಿಡ್ತೀನಿ, ಹಾಂ ಕಂಪ್ಲೇಂಟ್ ಕೊಡಕ್ಕೆ ಹೋಗ್ಬಿಡಿ ಕಣತೆ ನಿನ್ ದಮ್ಮಯ್ಯ. ನಾನೇನಕ್ಕೆ ರಮೇಶನ್ಗೆ ಅತ್ತೆ ಕಂಪ್ಲೇಂಟ್ ಕೊಡೋನೆ? ಅವಳು ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀನಿ ತಕೋ. ವಾ ಅಲ್ಲ, ರಮೇಶನ್ಗೆ ನಾನೇ ಕಂಪ್ಲೇಂಟ್ ಕೊಡೋನೆ? ರಮೇಶ ನನಗೆ ಹೊಡೆದಿದ್ದಾನ ಬಡ್ದಿದ್ದಾನ? ಹಾಂ, ಅವ್ನು ಏನು ಮಾಡಿಲ್ಲ ಕತೆ, ನನಗೆ ಹೊಡೆದವಳು ಅವಳು. ಹಾಂ, ಏನು ಮಾಡಿರೋದೆಲ್ಲ ಅವಳು. ನಾನು ಅವಳಿಗೆ ಕಂಪ್ಲೇಂಟ್ ಕೊಡಕ್ಕೆ ಹೋಯ್ತಿರೋದು. ನೀನು ಯಾಕೆ ಹಂಗೆ ಆಡ್ತಿದ್ದಿ ನೀನು? ಇಲ್ಲ ಕಣತೆ, ಇಬ್ರು ಸೇರ್ಕೊಂಡು ನೀರೊಳಗೆ ಹಾಕಿರೋದು, ಇಬ್ರು ಸೇರ್ಕೊಂಡು ಹೇಳಕತ್ತಾರೆ ಕಣತೆ. ನೀವು ಒಬ್ರಿಗೆ ಕೊಡಿ ಇಬ್ರಿಗೆ ಕೊಡಿ. ಅವಳು ಸಾಮಾನ್ಯದವಳ, ಅವಳು ರಮೇಶನ ಹೆಸರು ಹೇಳಕ್ಕಿಲ್ಲ ಅಂತ ಏನು ಗ್ಯಾರಂಟಿ ನೀವು? ಏನು ಗ್ಯಾರಂಟಿ ಹೇಳಿ? ನನಗೆ ಗೊತ್ತು ಕತೆ, ನಿಮ್ಮ ಮಗ ಊರ ಊರ ಅಂತ ಕೂತವ್ರೆ ರಮೇಶನ್ ಕಂಡ್ರೆ. ನೀವು ಇದೇ ಒತ್ತಡಿ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತೀರಲ್ಲ, ಕುಳ್ಳಲು ಬೇಡ ಅನ್ನಿಲ್ವಾ?
ಅವ್ವ, ಏನು ಮಾಡ್ತಾಯಿದ್ದಿ ನೀನು? ಇಲ್ಲಿ ಮಾತು ಕೇಳ್ಕೊಂಡು ಇಲ್ಲೇ ಕೂತ್ಕೊಬಿಡು. ಮಕ್ಕಳು ಮಕ್ಕಳು ಅಂದ್ಬಿಟ್ಟು ತಲೆ ಮೇಲೆ ಕೂರಿಸ್ಕೊಂಡ್ಲು, ಎಷ್ಟು ಹೇಳಿದ್ರು ಕೇಳಲಿಲ್ಲ. ಏನು ಬೇಡ ಅಂತಿದ್ದಾಳ, ಗೊತ್ತಿತ್ತು ಹಿಂಗೆ ಅಂತಾಳೆ ಅಂತ ಅವಳ ಮಾತು ಕೇಳ್ಗಿಳ್ಕ ಕೂತ್ಕೊಬಿಟ್ಟು. ಓ, ಅವಳಿಗೆ ಅವಳ ಮಕ್ಳು ಹೆಚ್ಚು, ಹಂಗೆ ನನಗೂ ನೀನು ಹೆಚ್ಚು ಕತೆ. ಬಾ, ಓ ಕಂಪ್ಲೇಂಟ್ ಕೊಟ್ಬಿಟ್ಟು ಬರೋದ. ಅದು ಯಾವಳ್ದೋ ಮಾತು ಕೇಳ್ಕೊಂಡು ಸಾವಾಸ ಕಟ್ಕೊಂಡು ನಿನ್ನೆಯ ಸಾಯ್ಸಕ್ಕೆ ಹೋಗವನೆ ದರ್ದ್ರ ಬಡ್ಡಿ ಐದ. ನೆನ್ಸ್ಕೋಬೇಡ್ದ, ಆಗ್ಲಿಂದ ಕೈ ತುತ್ತನೆಲ್ಲ ಇಕ್ಕಿದೆಯಲ್ಲ. ಬಾಯ್ಲಿ ನೀನು ಮೂಳೆ ಮುಡ್ಸಿದ್ರೆ ಗೊತ್ತಾಗ್ತದೆ ದರ್ದ್ರ ಬಡ್ಡಿ ಐದನ್ಗೆ.
ಅಲ್ಲ, ಯಾಕೆ ಹಂಗೆ ಆಡ್ತಿದ್ದೀರಿ ನೀವು? ಮಕ್ಳು ಕಂಡ್ರೆ ಪ್ರೀತಿ ಇಲ್ವಾ ನಿಮ್ಗೆ? ಏನೋ ದ್ವೇಷ ಮಾಡೋರಂಗೆ ಆಡ್ತಿದ್ದೀರಲ್ಲ. ಮಕ್ಳು ಏನೋ ಸಣ್ಣ ಪುಟ್ಟ ತಪ್ಪು ಮಾಡ್ತವೆ, ಹೊಟ್ಟೆಗೆ ಹಾಕೊಂಡು ಸೆಂಗ್ಸ್ತಾನೆ ಬಿಟ್ಬಿಟ್ಟು ನೀವು ಅದನ್ನೇ ಆಟ ಸಾಧಿಸ್ತಾ ಕೂತಿದ್ದೀರಲ್ಲ, ಅದು ಯಾಕಂಗೆ ಆಡ್ತಾ ಇದ್ದೀರಿ? ನಿಮ್ದು ಅಮ್ಮ ನಿಮ್ಮ ಕಾಲಿಗೆ ಬೀಳ್ತೀನಿ, ಸುಮ್ಮನೆ ಇದ್ಬಿಡಿ. ಈಗಲೇ ಸಾಕು ಕತೆ, ಇನ್ನೇನಾಗಬೇಕು ನಿಮ್ದು ಅಮ್ಮಯ್ಯ? ಬಿಟ್ಬಿಡಿ, ಅದಕ್ಕೆ ಹಂಗೆ ಆಡ್ತಿದ್ದೀರಿ ನೀವು? ಹೇಳಿದ್ರೆ ಅರ್ಥ ಮಾಡ್ಕತೆ ಇಲ್ಲ, ಕುಲ ಮಾಡ್ಕತೆ ಇಲ್ಲ. ಪಾರ್ವತಿನೂ ಅಷ್ಟು ಹೇಳಿದ್ಲು, ಗಿರ್ಜೆ ಎಲ್ಲವ ಅಷ್ಟು ಬಡ್ಕತ ಕೂತವ್ರೆ, ಕುಳ್ಳ ಎಲ್ಲವ ಬೇಡ ಬೇಡ ಅಂತವ್ರೆ, ನೀವೇನಕ್ಕೆ ಹಂಗೆ ಆಡ್ತಾ ಕೂತಿದ್ದೀರಿ ನೀವು? ಅವನಿಗೂ ಮದುವೆ ಆಗಿಲ್ವಾ? ಎಡ್ತಿ ತಬ್ಲಿ ಹಾಕಿಲ್ವಾ?
ಆ ಬಡ್ಡಿ ಐದನ್ಗೆ ಮೊದಲೇ ಗೊತ್ತಾಗ್ಬೇಕಾಯ್ತು ಎಲ್ಲವಾ? ಹಾಂ, ಗೊತ್ತಾಗ್ಬೇಕಾಯ್ತು ಆ ಬಡ್ಡಿ ಐದನ್ಗೆ. ಈಗ ನಾವೇನು ಮಾಡಕತ್ತದು?
ಅದೆಲ್ಲ ಹಾಯ್ಕಿಲ್ಲ ಕತೆ. ಏನೋ ಬಂದ್ ಅವ ಬಂದಿಯೋ ನೀ ಬರೋಕಿರೋ ಹೇಳಿಗ, ನಾ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀನಿ.
ಅದಕ್ಕೆ ಹಿಂಗೆ ಮಾಟ ಮಾಡ್ತಾ ಕೂತಿದ್ದಿ ಮರಯ್ಯ ನೀನು? ಅತ್ತೆನೇ ಸುಮ್ಮನಿರೋರ್ನ ಬಾ ಬಾ ಅಂತ ಜೀಗಿಲ್ದೆ ಕೊಡ್ತಾ ಕೂತಿದ್ಯಲ್ಲ, ಅವ್ರು ಮಾಡಿದ ತಪ್ಪಿಗೆ ಪಂಚಾಯತಿಲಿ ನ್ಯಾಯ ಪಂಚಾಯತಿಲಿ ತೀರ್ಮಾನ ಆಯ್ತು ತಾನೆ, ಇನ್ನೇನು ನಿಂಗೆ ಇನ್ನೂ ಸಮಾಧಾನ ಆಗಿಲ್ವಾ? ಒಸಿ ಸಾಸ್ತಿ ಮಾಡಿದ್ರ ಮರ್ಯಾದೆ ತೆಗೆದ್ರ ಇನ್ನು ಏನಾಗ್ಬೇಕು ನಿನ್ಗೆ? ಅದಾಗ ನನ್ನ ಮಗ ಜೀವ ಬಿಟ್ಬಿಡ್ಬೇಕಾ? ಇರೋದ್ ಬದಲು ಸಾತೋಗ್ಬಿಡ್ಬೇಕಾ ಹೇಳು? ಅವನಿಗಿಂತ ಮುಂಚೆ ನಾನೇ ಕಣ್ಣು ಮುಚ್ಕೊಂಡು ನಿಗ್ರುಕತ್ತೀನಿ ಅತ್ತಾಗಿ.
ಏ ಬಾಯಿ ಮುಚ್ಕೊಂಡು ಕೂತ್ಕೊ ನೀನು. ಹಿಂಗೆ ಬಿಟ್ಬಿಟ್ರೆ ಆಯ್ತದೆ ಬಡ್ಡೆ ಇದನ್ನ, ಹಿಂಗೆ ಬಿಟ್ಬಿಟ್ರೆ ಆಗ್ಲಿದ ನೋಡ್ತಾನೆ ನೋಡ್ತಾನೆ. ಅವ್ವ ಅಪ್ಪ ಅಂತ ಅವ್ನ ಮರ್ಯಾದಿಲ್ಲ, ಅವ್ನ ಮರ್ಯಾದೆ ಕೊಡೋಕಿಲ್ಲ, ಅವ್ನ ಬೆಲೆ ಕೊಡೋಕಿಲ್ಲ. ಓ ಅವಳಿಗೆ ಮಾಡೋದಾಯ್ತದಲ್ಲ, ಎಲ್ಲಿ ತಂದಾಕನು ಎಡ್ತಿಗೆ ತಂದಾಕಾಯ್ಕಿಲ್ಲ. ಅವಳು ಒಬ್ಳು ತಾನೇ, ನಾ ಎಡ್ತಿ ತಾನೇ, ನಾವು ತಿನ್ನೋದೇ ಒಂದು ತುತ್ತ ಕೊಡೋಕಾಯ್ತದೆ. ನನ್ನ ಮಗ ಕಂಬಿ ಎಣಿಸ್ಲಿರು ಕಂಬಿಯ ದರ್ದ್ರ ನನ್ನ ಮಗ ಗೊತ್ತಾಯ್ತದೆ ಕತೆ. ಏನೋ ಅವನೇನು ಇದ್ಬಿಟ್ಟು ಇಲ್ಲಿ ಎಡ್ತಿಗೆ ತಂದು ತಂದು ಎಳಿತಿತ್ತಿಲ್ಲ ಕತೆ, ಅನ್ಭವಿಸ್ದಾಗ್ಲೇ ಗೊತ್ತಾಗೋದು. ಅವ್ವ ಈ ಬಡ್ಡಿ ಜೊತೆ ಆಡ್ಕೊಂಡು ಕೂತ್ಕೊಂಡಿಯೋ ಇಲ್ಲ ಬಂದು ಹೇಳಿಗ ನೀನು ಬಾ. ಓ ಸರಿಯಾಗಿ ಮಾಡವನೇ ಕತೆ, ಅಲ್ಲ ಹಗ್ ಮಾಡಿ ಕೂರ್ಸವನೆ. ನೀನು ನೋಡಿದ್ರೆ ಸುಮ್ಮನೆ ಹಿಂಗೆ ನಿಂತಿರುವೆ ನೀನು. ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಯಾರು ಕೇಳಬೇಕಾಯ್ತು? ಯಾವಳ ಹೇಳುದಂತೆ ಕೇಳ್ಬಿಟ್ಟು ನೀರೊಳಗೆ ಹಾಕ್ಬಿಟ್ಟಂತೆ. ದರದ್ರ ಬಡ್ಡಿ ಐದ ನಡಿಯವ.
ನಿಂತ್ಕೊಳ್ಳಿ ನಿಮ್ದು ಅಮ್ಮಯ್ಯ, ನಿಂತ್ಕೊಳ್ಳಿ. ನಿಮ್ ಕಾಲು ಬೇಕಾದ್ರೆ ಬೀಳ್ತೀನಿ, ನಿಂತ್ಕೊ ಮಾರಯ್ಯ. ಅದೇ ಕಂಗ್ ಹೊಟ್ಟೆ ಉರ್ಸ್ತಾ ಇದೀನಿ, ನಿಂತ್ಕೋ. ಅಲ್ಲ ಗೊತ್ತಾಯ್ಕಿಲ್ವ ಅವನ್ಗೆ ನಮ್ಮ ಅತ್ತೆ? ಅಲ್ಲ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ನಮ್ಮ ಅತ್ತೆ ಒಂದು ಮಾತ ಬ್ಯಾಡ ಅಂದಿದ್ರೆ ನಮ್ಮ ಅತ್ತೆಯವನೇನೋ ಆಡ್ತಿದ್ದಿಲ್ಲ. ನಮ್ಮ ಅತ್ತೆ ನಮ್ಮ ಅತ್ತೆಯವನು ಹೇಳಿದ ತಕ್ಷಣ ಹ್ಞೂ ಅನ್ಕ ತಲೆ ಆಡ್ಸ್ಕೊಂಡು ನಿಂತವ್ರೆ. ಅವ್ರಿಗೂ ಮೊದಲೇ ರಮೇಶ್ವರ ಕಂಡ್ರೆ ಆಯ್ಕಿಲ್ಲ ಅದಕ್ಕೆ. ಅಲ್ಲ ಏನಾಯ್ತಿತ್ತು ಏನಾಯ್ತಿತ್ತು ಅಂತ ಏನೋ ಮಕ್ಳು ತಪ್ಪು ಮಾಡ್ತವೆ, ಸುಮ್ಮನಾಗ್ದಾನೆ ಬಿಟ್ಬಿಟ್ಟು ಹೊಟ್ಟೆ ಕಿಚ್ಚು ಮನ್ಸು ಹೊಟ್ಟೆ ಕಿಚ್ಚು ಏನಾಗ್ಬಿಡ್ತಿತ್ತು? ಏನೋ ಕಂಪ್ಲೇಂಟ್ ಕೊಡೋದೇನೋ ಸಾಧಿಸ್ಬಿಡ್ತಿದ್ರೇನೋ ಕಂಪ್ಲೇಂಟ ಕೊಟ್ರೆ ಕೊಡ್ಲಿ ತಕೋ, ನನ್ನ ಮಗುನ ನಾನು ಬೇಲ್ ತಗೊಂಡು ಬಿಡ್ಸ್ಕೊ ಬರ್ತೀನಿ. ಅಲ್ಲ ಎಲ್ಲ ಹೇಳ್ತಾರೆ ಕೊಲೆ ಕೇಸ್ಗೆ ಅಷ್ಟು ವರ್ಷ ಜೈಲಲ್ಲಿ ಇರ್ಬೇಕು, ಇಷ್ಟು ವರ್ಷ ಜೈಲಲ್ಲಿ ಇರ್ಬೇಕು ಅಂತ ಮಾಡ್ಗಿಡ್ಬಿಟ್ರೆ ಏನು ಮಾಡನೆ? ನಮ್ಮ ಅತ್ತೆಯವನ್ಗಂತೂ ನನ್ನ ಮಗನ ಹಾ ಈ ಬಾಯಿಗೆ ಬರ್ತದೆ ಮಾತ್ರ ಸರಿಯಾಗಿ ನನಗೆ. ಇರೋನ್ನೆಲ್ಲ ಮಕ್ಕಳು ಮಕ್ಕಳು ಅಂತಾನೆ, ಕುಳ್ಳುನು ಮಕ್ಕಳು ಅಂತಾನೆ. ರಮೇಶನ್ ಕಂಡ್ರೆ ಯಾಕಂಗ ಆಡಾರ ಇವರು? ಯಾಕಂಗ ಆಡಾರು? ಏನು ಅವ್ವ ಅವ್ವ ಅಂತ ಸಾಯ್ತಾರೆ ಈ ವಯಸ್ಸಲ್ಲೂ. ಮಕ್ಳಿಗಿಂತ ಅವ್ವನೇ ಹೆಚ್ಚಾಗೋದ್ಲೇನೋ ಅತ್ತೆ. ಒಂದು ಮಾತು ಅತ್ತೇನಾರು ಒಂದು ಮಾತ ಬೇಡ ಅಂತ ಹೇಳಕ್ಕಾಗ್ತಿಲ್ವೇನೋ. ಗಿರ್ಜಿನೂ ಅಷ್ಟು ಆಗಾರ್ದೆ ಅವಳು ಬಂದು ಇಲ್ಲ ಅಂತ ಅಂದ್ಲು. ಅವ್ವ ಬೇಡ ಕಣವ ಅಂದ್ಬಿಟ್ಟು ಒಂಟೆ ಹೋದ್ಲಿ, ಯಾವುದಕ್ಕೂ ಸಂಬಂಧ ಇದ್ದದಂಗೆ. ಇನ್ನೊಂದ್ಸಿ ಹೇಳಿದ್ರೆ ಆಯ್ತಿತ್ತಿಲ್ವಾ, ಗಂಡನ ಜೊತೆ ಮಾತಾಡು ಅಂತ ಅಂದಿನಿ, ಅಲ್ಲೂ ಮಾತಾಡಿಲ್ಲ. ಯಾರು ಐತಿಲ್ಲ ಕತೆ. ನಮಗ್ ನಾವೇ ನಮಗ್ ನಾವೇ ಹೊಡೆದಾಡ್ಬೇಕು. ಸಂಜೆ ಗಂಟೆ ಇರೋರಿಲ್ಲ ಅವರು ಇವರು ಅಂತ. ಅಪ್ಪಿ ಅದು ಮುಂಡೆ ಮಾಡ ಮುಂಡೆ ನನಗೆ ಅವಳಿಗೆ ಇವಳಿಗೆ ಹೇಳೋದು ಬಂತು.
ರತ್ನಿಗೆ ಹೇಳೋದ್ ಬದಲು ನನಗೆ ಬಂದು ಹೇಳೋಡು, ಹಂಗೆ ಕಾಣತ್ತೆ ಹಿಂಗೆ ಕಾಣತ್ತೆ, ಬಾವುನ ಅವ್ಳ ಜೊತೆ ನೋಡಿದೆ ಇವ್ರ ಜೊತೆ ನೋಡಿದೆ ಅಂತ ಏನೋ ಒಂದು ಮಾಡ್ತಿದ್ದಿಲ್ವ ನಾನು? ಎಲ್ಲನೂ ಹಾಳು ಮಾಡಿ ಕೂರ್ಸುತ್ತೆ, ಹಾಳು ಮಾಡ್ತವೆ. ನನ್ನ ಮಗನ ಜೀವನನೇ ನರ್ಕ ಮಾಡ್ಬಿಟ್ಲು ಎಲ್ಲ ಸೇರ್ಕೊಂಡು ನನ್ನ ಮಗನ ಜೀವನವ. ಅಲ್ಲ ಕಣವ, ಅಪ್ಪ ಹಿಂಸೆ ಮಾಡ್ಕೊಂಡು ಅಮ್ಮನ ಕರ್ಕೊ ಹೋಯ್ತಲ್ಲ, ಹೊಟ್ಟೆ ಉರಿತದೆ ನನ್ಗೆ ಅಣ್ಣ ನೋಡಿದ್ರುವೆ. ಆದ್ರೂ ಅಣ್ಣ ಮಾಡಿ ಸರಿ ಇಲ್ಲ ಕಂತಕೋ. ಅಲ್ಲ ಹಿಂಗೆ ಮಾಡಾರ ಅಣ್ಣ. ಪರತಿ ನೀನಾರು ಹೇಳುವೆ ನಿಮ್ಮ ಅಪ್ಪನ್ಗೆ? ಹೇಳಿದ ಮಾತು ಕೇಳ್ತಿಲ್ಲ ಕಣ್ ಪರತಿ, ಆಟ ಬಿದ್ಬಿಟ್ಟು ಹಾ ಹೋಯ್ತಾ ಕೂತವ್ರೆ. ನಾನು ಯಾವ ಬಂಡೆಗೆ ನನ್ನ ತಲೆ ಚೆಚ್ಕೊಳ್ಳೋಣ ನನ್ಗೊಂದು ಗೊತ್ತಾಯ್ತಿಲ್ಲ. ಸುಮ್ಮನಿರು, ಇನ್ನೇನು ಮಾಡಕ್ಕಾದದು? ಹಂಗೆ ಬಿಟ್ಕೊ ಕೂತ್ಕೊಳಕ್ಕಾದದ? ಅಣ್ಣನ ಮಕ ನೋಡ್ತಾ ಕೂತ್ಕೊಂಡ್ರೆ ಅಮ್ಮನ್ನ ಸಾಯ್ಸಕ್ ಬಂದಿದ್ದಲ್ಲ ಅವಳು. ಅವಳು ನೆಮ್ಮದಿಯಾಗೆ ಇರ್ತಾಳೆ, ಅವಳಿಗೇನಾದಂಗೆ ಅದದು. ಸುಮ್ಮನಿರು, ಕಂಪ್ಲೇಂಟ್ ಕೊಡ್ಲಿ. ಅವಳು ತಾನೇ ಸಾಯ್ಸಕ್ ನೋಡ್ರದು, ಅಣ್ಣನ ನೆನಕೆ ಇಟ್ಕೊಂಡರು. ಅವಳನ್ನ ಎಳ್ಕೊ ಹೋಯ್ತಾರಂತೆ, ತಲೆ ಕೆಡ್ಸ್ಕೊಬೇಡ. ಅಣ್ಣನ್ಗೆ ಏನು ಆಯ್ಕಿಲ್ಲ ಕತೆ, ನೀನು ಯಾಕಂಗೆ ತಲೆ ಕೆಡ್ಸ್ಕೊಂಡು ಒಟ್ಕೊ ಉಂಡಿಲ್ಲ ನೆನ್ನೆಯಿಂದವ ಹಂಗೆ ಇದ್ದಿ. ಅಣ್ಣ ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಅವನೇ, ನೀನು ಯಾಕಂಗೆ ಸ್ವರ್ಗೋಗಿದ್ದಿ ನೀನು? ನಡಿ ಒಟ್ಕೊಂಡು ನಡಿ ನೀನು, ಬರೀ ನೀನು ಬರೀ ಯೋಚನೆ ಮಾಡೋದೇ ಆಯ್ತು ಕಂತಾಕೋ. ಅಣ್ಣ ಅಣ್ಣ ಅದ್ಕೆ ಅದ್ಕೆ ಅಂತ ಎಲ್ಲ ಸರಿಯಾಗಿ ಮಾಡ್ತಾರೆ ನಿನಗೆ ನಂಬಿದ್ಕೆ. ಕಣ್ ಪರತಿ ನಮ್ಕ ಕೂತ್ಕೊಂಡಿದ್ಕೆ ಎಲ್ಲವ ಸರಿಯಾಗಿ ಮಾಡ್ತಾರೆ ಕಂತಾಕೋ, ಎಲ್ಲ ನಾನು ಹಣೆ ಬರಕತ್ತೆ. ಸರಿ ಯೋಚನೆ ಮಾಡ್ಬೇಡ, ಸರಿ ಇರು. ಮಗ ಏನ್ ಮಾಡ್ತಿದ್ದನು? ಮನ್ಗೆ ಸುಟ್ಟು ಬಂದೀವ್ನಿ. ಹುಷಾರು, ಮಂಚದ ಮೇಲೆ ಮನ್ಗಿಸುಟ್ ಮನ್ಗಿಸುಟ್ ಬರ್ಬೇಡ ನೀನು. ಉಳ್ಗಿಲಿ ಬಿದ್ಗಿದ್ಬಿಟ್ಟು ಈಗಲೇ ನಮ್ದು ಹಣೆ ಬರ ಸರಿಲ್ಲ, ಆಮೇಲೆ ಹೆಚ್ಚು ಕಡಿಮೆ ಮಾಡ್ಕಡೆ ಮಗಿ ನೋಡ್ಕೋಗು ನೀನು. ನಮಸ್ಕಾರ ಸರ್.
ಹಾಂ, ಬನ್ನಿ ಅಮ್ಮ, ಬನ್ನಿ.
ಸಾ ಒಂದು ಕಂಪ್ಲೇಂಟ್ ಕೊಡ್ಬೇಕಾಯ್ತಲ್ಲ. ಅಲ್ಲ ಏನು ದಿನಕ್ಕೆ ನೂರು ಜನ ಕಂಪ್ಲೇಂಟ್ ಕೊಡ್ಬೇಕು ಕಂಪ್ಲೇಂಟ್ ಕೊಡ್ಬೇಕು ಅನ್ಕೊ ಬರ್ತಿದ್ದೀರಲ್ಲ. ಏ ಸುಮ್ಮನೆ ನಮಗೆ ನೂರೆಂಟು ಕೆಲಸ ಇರ್ತವೆ, ಬಂದು ಬಂದು ತಲೆ ತಿನ್ಬೇಡಿ. ಏನಾದ್ರು ಇದ್ರೆ ನಿಮ್ಮ ನಿಮ್ಮಲ್ಲೇ ಬಗೆಹರಿಸ್ಕೊಳ್ಳಿ.
ಅಲ್ಲ ಸ, ಹಿಂಗೆ ಮಾತಾಡ್ತಾ ಇದ್ದೀರಲ್ಲ ನೀವು.
ಇನ್ನೇನ್ರಯ್ಯ ಮತ್ತೆ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಬೆಲ್ಲ ಟೀ ಸೊಪ್ಪು ಅದು ಇದು, ಆಮೇಲೆ ಖಾಲಿ ಜಾಗಕ್ಕೆ ಹೊಲದ ದಿಂಡಿಗೆ ತೇವ್ರಿಗೆ ಅನ್ಬಿಟ್ಟು ಬಂದು ಕಂಪ್ಲೇಂಟ್ ಕೊಟ್ರೆ ಸುಮ್ಮನೆ ಮಾಡೋ ಕೆಲಸ ಇಲ್ವಾ? ನಮಗೆ ನೂರೆಂಟು ಕೆಲಸವೇ, ಏನು ನಮಗೆ ದೊಡ್ಡ ತಲೆನೋವು ಬಂದ್ಬಿಟ್ಟು ಇವ್ರು ಬೇರೆ ಕಂಪ್ಲೇಂಟ್ ಕೊಡ್ಬೇಕು ಕಂಪ್ಲೇಂಟ್ ಕೊಡ್ಬೇಕು ಅಂತವ. ಅಲ್ಲ ಕನ್ಸ ಇದು ಯಾಕೆ ಹಿಂಗೆ ಮಾತಾಡ್ತಾ ಇದೀರಿ ನೀವು? ಹಾ ಅಂತ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಬರಕತ್ತದ, ನಾವೆಲ್ಲ ನ್ಯಾಯ ಕೊಡ್ತಿದ್ದೀರಿ ಅನ್ಬಿಟ್ಟು ನಿಮ್ಮ ತ ಕುಡಿಕ ಬಂದ್ರೆ ನೀವು ಹಿಂಗೆ ಮಾತಾಡ್ತಾ ಇದ್ದೀರಲ್ಲ ನೀವು. ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ಅಂತ ಕಳಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.